ಈ ವಿಚಾರದಲ್ಲಿ, ನಾಟಿ ಕೋಳಿ ವಿಚಾರದಲ್ಲಿ ಯಾವ ಡಾಕ್ಟರ್ನ ಬರಲಿ, ಯಾರನ್ನ ಬರಲಿ, ಯಾವ ಸೈಂಟಿಸ್ಟ್ ಅನ್ನ ಬರಲಿ, ಚಾಲೆಂಜ್ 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 ಆಗಲಿ. ಎಲ್ಲೇ ಊಟ ಮಾಡಿ ಮೂಳೆ ಕಡಿಯೋದನ್ನ ಮಾತ್ರ ಮರಿಬೇಡಿ. ಪುಡಿ ಏನಾದರೂ ಆದ್ರೆ ಅದು 120 ರೂಪಾಯಿ ವೇಸ್ಟ್ ಕೋಳಿ ತಿಂತಾ ಇರ್ತೀರ ನೀವು, ಲೇಯರ್ ಕೋಳಿನ. ಸರ್, ಇದು ನಾಟಿ ಕೋಳಿ ಕುರ್ಮಾ ಅಂತ ಕರಿತೀವಿ. ಮತ್ತೆ ಇದು ಪೀಸು ಮತ್ತೆ ಸಾಂಬಾರ್ ಎರಡು ಕೊಡ್ತೀವಿ. ಕುರ್ಮಾ ಅಂದ್ರೆ ಈ ಪೀಸ್ನ ತೆಗೆದ್ಬಿಟ್ಟು ನಾವು ಇದರಲ್ಲಿ kebab, fry, chilli, pepper dry, Madikeri style pepper, ಉರುಬಾಡು, butter chicken, Hyderabad chicken, ginger chicken, garlic chicken, chicken chops, chilli chicken, chicken pepper dry, Andhra style chilli chicken ಎಲ್ಲ ರೀತಿಲೂ ಮಾಡ್ಕೊಡ್ತೀವಿ ಸರ್.
ನಾನೊಂದು ಹೇಳ್ತೀನಿ, ಶಂಕರ್ ನಾಟಿ ಕೋಳಿ ಡಾಬಕ್ಕೆ ಯಾರು ಅನುಮಾನ ಪಡಬೇಡ್ರಿ, ಬರ್ರಿ, ಬಂದು ಊಟ ಮಾಡ್ರಿ.
ಎಲ್ಲರಿಗೂ ನಮಸ್ಕಾರ. ಗೊತ್ತಲ್ಲ ನಾನು ಯಾರಂತ? ನಾಟಿ ಕೋಳಿ ಶಂಕರ್. ನಾಟಿ ಕೋಳಿ ಶಂಕರ್ ಅಂದ್ರೆ ತುಂಬಾ ಜನಕ್ಕೆ ಗೊತ್ತು. ಮತ್ತೊಂದು ವಿಚಾರ ಏನಂದ್ರೆ, ನಾಟಿ ಕೋಳಿ ವಿಚಾರದಲ್ಲಿ 24x7. ಯಾಕೆ ಅಂದ್ರೆ ತುಂಬಾ ಜಿಲ್ಲೆಗಳಿಂದ ನಮ್ಮ ಹೋಟ್ಲಿಗೆ ಒರಿಜಿನಲ್ ರೀತಿಲಿ ನಾಟಿ ಕೋಳಿನ ನಮ್ಮ ರೈತರು ತಂದ್ಕೊಡ್ತಾರೆ. ಯಾವುದೇ ಕಾರಣಕ್ಕೂ ನಾನು ಮೊಟ್ಟೆ ಕೋಳಿ, ಲೇಯರ್ ಕೋಳಿ ಹಾಕಿ ತಲೆ ಕೆರಿಯಲ್ಲ. ರೈಟು 50 ರೂಪಾಯಿ ಕಮ್ಮಿ ತಗೊಳ್ಳಲ್ಲ, ಜಿನಿನ ಕೊಡ್ತೀನಿ ನಾಟಿ ಕೋಳಿನ. ಆದ್ರೆ ಎಷ್ಟೋ ಜನಕ್ಕೆ ಕನ್ಫ್ಯೂಸು, ರೈಟ್ ಸ್ವಲ್ಪ ಜಾಸ್ತಿ ಅಂತ ಜಾಸ್ತಿ ಯಾವುದೇ ಕಾರಣಕ್ಕೂ ಅನ್ಕೋಬಾರ್ದು. 120 ರೂಪಾಯಿ ಮೊಟ್ಟೆ ಕೋಳಿ ನಾನು ಕೊಡಲ್ಲ. 500ರಿಂದ 550 ರೂಪಾಯಿ ನಾಟಿ ಕೋಳಿ ಬೀಳುತ್ತೆ. ಇಂಥ ಕೋಳಿನೇ ನಮ್ಮ ಹೋಟ್ಲು ಕೊಟ್ಟು ಸೌದೆ ಒಲೆಯಲ್ಲಿ ಬಾಯ್ಲ್ ಮಾಡಿ ಕೊಡೋದು. ನಾಟಿ ಕೋಳಿ ಗೊತ್ತಿರೋರು ಮಾತ್ರ ನಾಟಿ ಕೋಳಿ ಗಂಧ ಗೊತ್ತು. ನಾಟಿ ಕೋಳಿ ವಿಚಾರ ಹೇಳಕ್ಕೆ ನನಗೆ ಒಂದು ಖುಷಿ ಆಗುತ್ತೆ. ರಿಯಲ್ ನಾಟಿ ಕೋಳಿನ ನಾವು ಎಲ್ಲ ಕಡೆಯಿಂದ ತರಿಸಿ ನಮ್ಮ ಹೋಟ್ಲಿಗೆ ಮಾಡ್ಕೊಡ್ತೀವಿ. ಖಂಡಿತ ಮಿಸ್ ಮಾಡ್ಕೋಬೇಡಿ, ಒಂದ್ಸಾರಿ ಬಂದು ಊಟ ಮಾಡಿ. ಎಲ್ಲದಕ್ಕಿಂತ ಮೇನಾಗಿ ನಾಟಿ ಕೋಳಿ ಮೂಳೆ ಕಡಿಬೇಕು. ನಾಟಿ ಕೋಳಿ ಮೂಳೆ ಬೆನ್ ಪೀಸ್ ಆಗಲಿ, ತೊಡೆ ಪೀಸ್ ಆಗಲಿ, ದಗ್ರಿ ಪೀಸ್ ಆಗಲಿ, ಯಾವುದೇ ಮೂಳೆ ಆಗಲಿ ಕಡಿದು ತಾವು ಪುಡಿ ಹಾಕಕ್ಕೆ ಸಾಧ್ಯ ಇಲ್ಲ. ತುಂಬಾ ಜನ ಕನ್ಫ್ಯೂಸ್ ಏನಂದ್ರೆ ಲೇಯರ್ ಮೊಟ್ಟೆ ಕೋಳಿ ಕೊಟ್ಬಿಡ್ತಾರೆ ಅಂತ ಎಷ್ಟೋ ಜನ ಮಾಡ್ತಾ ಇದ್ದಾರೆ. ಆ ಥರ ಏನಾನು ಆದ್ರೆ ಯಾವುದೇ ಮೂಳೆ ಆಗಲಿ ಕಡಿದು ತಾವೇ ಪುಡಿ ಆರಾಮಾಗಿ ದಾವಡೆಗೆ ಹಾಕೊಂಡು ರೋಲ್ ಮಾಡಬೇಕು. ಆಗಲಿ ಎಲ್ಲೇ ಊಟ ಮಾಡಿ ಮೂಳೆ ಕಡಿಯೋದನ್ನ ಮಾತ್ರ ಮರಿಬೇಡಿ. ಪುಡಿ ಏನಾದರೂ ಆದ್ರೆ ಅದು 120 ರೂಪಾಯಿ ವೇಸ್ಟ್ ಕೋಳಿ ತಿಂತಾ ಇರ್ತೀರ ನೀವು, ಲೇಯರ್ ಕೋಳಿನ. ನಾಟಿ ಕೋಳಿ ಮೂಳೆ ತುಂಬಾ ಸ್ಟ್ರೆಂತು. ಯಾಕೆ ಅಂದ್ರೆ ನಾಟಿ ಕೋಳಿ ಮೂಳೆಯಲ್ಲಿ ಕ್ಯಾಲ್ಸಿಯಂ 40% ಇರುತ್ತೆ, ಲೇಯರ್ ಕೋಳಿ ಮೂಳೆ ಕ್ಯಾಲ್ಸಿಯಂ 5% ಇರುತ್ತೆ. ಯಾವ ರೀತಿ ನಾಟಿ ಕೋಳಿನ ಸಾಂಬಾರನ್ನ ಪ್ರಿಪೇರ್ ಮಾಡ್ತೀವಿ ಅಂತ ನಿಮ್ಗೆ ನೋಡೋ ಆಸೆ ಇದೆಯಲ್ಲ. ಈಗ ಕೋಳಿ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಎಷ್ಟು ಕೋಳಿ ಕ್ಲೀನ್ ಮಾಡ್ಕೋತೀವಿ ಅಂತ ನೋಡಿ, ನಾವೇ ಕಟ್ ಮಾಡ್ಕೊಂಡು ನಾವೇ ಕ್ಲೀನ್ ಮಾಡ್ಕೊಂಡು ಸೌದೆ ಒಲೆಯಲ್ಲಿ ಬಾಯ್ಲ್ ಮಾಡ್ತೀವಿ. ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ನಾಟಿ ಕೋಳಿನ ಒಂದ್ ಕೋಳಿ ಎರಡು ಕೋಳಿ ಆದ್ರೆ ಗರಿಲಿ ಬೆಂಕಿ ಹಾಕೊಂಡು ಸೀಕೋಬೋದು. ನಾವು ಜಾಸ್ತಿ ನಾಟಿ ಕೋಳಿ ಕುಯ್ಕೊಳ್ಳೋದ್ರಿಂದ ಈ ರೀತಿನೇ ಮಾಡ್ಕೋಬೇಕು.
ಶಂಕರ್ ನಾಟಿ ಕೋಳಿ ಡಾಬಾ ಅಂತ ಇವತ್ತು ಶಂಕರಣ್ಣರು ಇವತ್ತು ನಾಟಿ ಕೋಳಿಯ ಕ್ರಾಂತಿಯನ್ನು ಹುಟ್ಟಾಕಿದ್ದಾರೆ.
ಎಣ್ಣೆ ಕಾದಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎರಡರಲ್ಲಿ ಚಿಕನ್ ಹಾಕೊಂಡಿದ್ದೀನಿ. ಒಂದು 15-20 ನಿಮಿಷ ಡಿಫ್ರೆನ್ಸ್ ಇದೆ ಕೋಳಿಗೆ. ಇದನ್ನ ಒಂದು ಕಾಲು ಗಂಟೆ ಬಿಟ್ಟು ಹಾಕೋತೀನಿ. ಈಗ ಚಿಕನ್ ಹಾಕೋತಾ ಇದ್ದೀನಿ ಸರ್. ಇದು ಬಂದು 1 ವರ್ಷದ ಕೋಳಿ, 1.5 ವರ್ಷದ್ದು. ಇದೆಲ್ಲ ತಾಯಿ ಕೋಳಿ ಮೊಟ್ಟೆ ಇಕ್ಸಿ ಮರಿ ಮಾಡಿಸಿ ಬಯಲಲ್ಲಿ ಬಿಟ್ಟು ಸಾಕಿರುವಂಥ ಕೋಳಿ. ಯಾವುದೇ ಕಾರಣಕ್ಕೂ ಫೀಡರ್ ಸ್ಟಾರ್ಟ್ ಬೇಕಿರಲ್ಲ. ಗರಿಕೆ, ಹುಳ, ಉಪ್ಪಟೆ, ಗರಿಕೆ, ಕಲ್ಮಣ್ಣು ತಿನ್ಕೊಂಡು ಬೆಳೆದಿರುತ್ತೆ. ಚಿಕನ್ ಹಾಕೊಂಡು 10 ನಿಮಿಷ ಆಯಿತು, ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಪುಡಿ ಕಲ್ಲು ಉಪ್ಪು ಹಾಕೋತಾ ಇದ್ದೀನಿ. ಈಗ ಅಷ್ಟು ಪುಡಿ ಹಾಕೋತಾ ಇದ್ದೀನಿ. ಗಮ್ಮಂತ ಇದೆ ಧನಿಯಾ ಪೌಡ್ರು. ಬೆಂಗಳೂರಿಂದ ಎರಡೆರಡು ಮೂಟೆ ನಾವೇ ತಂದು ಮನೇಲೇ ರೆಡಿ ಮಾಡ್ಕೋತೀವಿ. ಧನಿಯಾ ಪೌಡ್ರು ಹಾಕೋತಾ ಇದ್ದೀನಿ. ನಾಟಿ ಕೋಳಿನ ನಾನೇ ಕಟ್ ಮಾಡ್ಕೊಳ್ಳೋದ್ರಿಂದ ಏಜ್ ಗೊತ್ತಾಗುತ್ತೆ ನನಗೆ. ಕಟ್ ಮಾಡ್ಬೇಕಾದ್ರೆ ಏಜ್ ಗೊತ್ತಾಗುತ್ತೆ. ಒಂದು ತಿಂಗಳು ಕೋಳಿನ, ಒಂದು ತಿಂಗಳು ಕಮ್ಮಿ ಇರುವಂಥ ಕೋಳಿನ ಸಪ್ರೇಟ್ ಮಾಡಿಕೊಂಡಿದ್ದೆ. ಈಗ ಚಿಲ್ಲಿ ಪುಡಿ, ಧನಿಯಾ ಪುಡಿ ಹಾಕಿ ಅರ್ಧ ಗಂಟೆ ಆಗಿದೆ. ಈಗ ಇನ್ನು ಸ್ವಲ್ಪ ಚಿಕನ್ ಇರೋದು ಹಾಕೋತಾ ಇದ್ದೀನಿ. ಸ್ವಲ್ಪ ಏಜ್ ಕಮ್ಮಿ ಇತ್ತಿದ್ದು, ಈಗ ಹಾಕೋತಾ ಇದ್ದೀನಿ. ಆಹಾ, ಈಗಲೇ ಪರಿಮಳ. ಸೌದೆ ಒಲೆ ಊಟ ರೀ, ಸೌದೆ ಊಟ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಅದ್ರಲ್ಲೂ ಒರಿಜಿನಲ್ ನಾಟಿ ಕೋಳಿ ಸಿಗೋದೇ ಅಪರೂಪ. ಎಲ್ಲಾ ಕಡೆ ಗೋಲ್ಮಾಲ್ ಮಾಡಿ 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 ಹೆಸರೇ ಹಾಳು ಮಾಡ್ಬಿಟ್ಟವ್ರೆ. ಈ ವಿಚಾರದಲ್ಲಿ, ನಾಟಿ ಕೋಳಿ ವಿಚಾರದಲ್ಲಿ ಯಾವ ಡಾಕ್ಟರ್ನ ಬರಲಿ, ಯಾರನ್ನ ಬರಲಿ, ಯಾವ ಸೈಂಟಿಸ್ಟ್ ಅನ್ನ ಬರಲಿ, ಚಾಲೆಂಜ್ ಚಾಲೆಂಜ್ ಚಾಲೆಂಜ್. ಮೂಳೆ ಬಗ್ಗೆಲಂತೂ ವೆರಿ ವೆರಿ ಇಂಪಾರ್ಟೆಂಟು. ಖಂಡಿತವಾಗ್ಲೂ ಎಲ್ಲೇ ನೀವು ನಾಟಿ ಕೋಳಿ ತಿಂದ್ರು ಮೂಳೆ ಕಡಿಲೇಬೇಕು. ಈ ಸತ್ಯನ ತಿಳ್ಕೊಳ್ಳೇಬೇಕು. ಅಂಗಡಿಯಿಂದ ತರೋ ಪೌಡ್ರ್ ಯಾವುದು ಹಾಕಲ್ಲ, ನ್ಯಾಚುರಲ್ ಆಗಿ ಮಾಡ್ಕೊಳ್ಳೋದು. ಚಿಲ್ಲಿ ಪುಡಿ, ಧನಿಯಾ ಪುಡಿ ಎಲ್ಲ ನಾವೇ ಮಾಡ್ಕೊಳ್ಳೋದು. ಇದು ವಿಶೇಷ ಏನಂದ್ರೆ, ಇದಕ್ಕೆ ನಾವು ಆಲ್ರೆಡಿ ಗ್ರೈಂಡ್ ಮಾಡ್ಕೊಂಡಿದ್ದೀವಿ. ಈರುಳ್ಳಿ, ಚಕ್ಕೆ, ಲವಂಗ, ಹುರ್ಗಡ್ಲೆ, ಗಸಗಸೆ, ಬೇಬಿ ಗೋಡಂಬಿ ಮತ್ತೆ ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಕ್ಲೀನಾಗಿ, ಕೊತ್ತಂಬರಿ, ಪುದೀನ ಎಲ್ಲ ಹಾಕಿ ಕ್ಲೀನಾಗಿ ರುಬ್ಕೊಂಡಿದ್ದೀನಿ. ಈಗ ಹಾಕೋತಾ ಇದ್ದೀನಿ. ಕಾಲು ಗಂಟೆ ಆಯಿತು. ಈಗ ತೆಂಗಿನಕಾಯಿನ ಚೆನ್ನಾಗಿ ರುಬ್ಕೊಂಡು ಹಾಲು ಹಿಂಡ್ಕೊಂಡಿದ್ದೀನಿ. ಈಗ ಹಾಲು ಹಾಕೋತಾ ಇದ್ದೀನಿ.
ಅಣ್ಣ, ಇವತ್ತು ಎಷ್ಟು ಕೆಜಿ ನಾಟಿ ಕೋಳಿ ಸಾಂಬಾರು ಮಾಡ್ತಾ ಇದ್ದೀರಾ?
ಸರ್, ಈ ದಿನ ರೆಡಿ ಚಿಕನ್ 40 kg ಇದೆ ನಾಟಿ ಕೋಳಿ. ಎಷ್ಟೋ ಜನಕ್ಕೆ ನಾಟಿ ಕೋಳಿನ ಬೇರೆ ಏನು ಸಿಗಲ್ವಾ ಅಂತ ಒಂದು ಸ್ವಲ್ಪ ಜನಕ್ಕೆ ಗೊಂದಲ ಆಗಿರ್ತದೆ. ನಮ್ಮಲ್ಲಿ ಮಟನ್ ಸಿಗುತ್ತೆ, ಬೋಟಿ ಸಿಗುತ್ತೆ, ಟೀತರ್ ಸಿಗುತ್ತೆ, ಫಿಶ್ ಸಿಗುತ್ತೆ, ವೆಜ್ ಐಟಮ್ ಬೇಜಾನ್ ಸಿಗುತ್ತೆ, ಪ್ರಾನ್ಸು, ಅಂಜಲ್ಲು ಎಲ್ಲ ಸಿಗುತ್ತೆ, ಬಾಂಗ್ಡಾ ತವಾ ಎಲ್ಲ ಸಿಗುತ್ತೆ. ಅದರಲ್ಲಿ ವಿಶೇಷ ಏನಂದ್ರೆ ನಮ್ಮಲ್ಲಿ 60% ಎಲ್ಲ ನಾಟಿ ಕೋಳಿ ತಿನ್ನೋಕ್ಕೆ ಬರೋದು ಸರ್. ಬಿಸಿ ರಾಗಿ ಮುದ್ದೆ, ಒರಿಜಿನಲ್ ನಾಟಿ ಕೋಳಿ. ನಮ್ಮಲ್ಲಿ ಗುಂಡಿಗೆಕಾಯಿ ಲಿವರ್ಗೆ ತುಂಬ ಬೇಡಿಕೆ ಇದೆ ನಾಟಿ ಕೋಳಿಗೆ. ಮೊದಲೇ ಗುಂಡಿಗೆ ಹಾಕೊಂಡಿದ್ದೆ, ಈಗ ಅರ್ಧ ಬಾಯ್ಲಾಗಿದೆ, ಈಗ ಲಿವರ್ ಹಾಕೋತಾ ಇದ್ದೀನಿ.
ಏನು ಅನ್ಕೋತೀರಾ? ಬ್ಲಾಕ್ ಇದೆ ಏನು ಅಂತ ಅನ್ಕೋತೀರಾ? ಇದು ಹುಚ್ಚೆಳ್ಳು. ಹುಚ್ಚೆಳ್ಳನ್ನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಎಷ್ಟೋ ಜನಕ್ಕೆ ಈ ತರಿ ನೋಡ್ಬಿಟ್ಟು ಕೂದಲು ಅನ್ಕೋತಾರೆ, ಕನ್ಫ್ಯೂಸ್ ಮಾಡ್ಕೋಬಿಡಿ. ಆಮೇಲೆ ಇನ್ನೊಂದು ವಿಶೇಷ, ಎಷ್ಟೋ ಕಡೆ ಲೇಯರ್ ಮೊಟ್ಟೆ ಕೋಳಿಗೆ ಹುಚ್ಚೆಳ್ಳು ಹಾಕಿ ರಸ ಬಿಟ್ಟು ನಾಟಿ ಕೋಳಿ ಅಂತಾರೆ. ಎಷ್ಟೋ ಜನಕ್ಕೆ ಆ ಹುಚ್ಚೆಳ್ಳು ರಸ ನೋಡಿ ನಾಟಿ ಕೋಳಿ ಕಣೋ, ಅದಲ್ಲ ಸರ್, ಎಲ್ಲೇ ಊಟ ಮಾಡಿ. ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮೋಸದ ಪ್ರಪಂಚ, ನೀವು ಮೋಸ ಹೋದ್ರೆ ಮಾತ್ರ ಮೋಸ ಮಾಡೋದಕ್ಕೆ ಸಾಧ್ಯ ಅವರು. ಹಾಗಾಗಿ ಇದು ಸತ್ಯ. ಇದು ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ, ಮೂಳೆ ಬಗ್ಗೆ ಇಂಪಾರ್ಟೆಂಟ್ ಆಗಿ ಎಲ್ಲ ತಿಳ್ಕೊಬೇಕು. ಯಾವುದೇ ಕಾರಣಕ್ಕೂ ನಾಟಿ ಕೋಳಿ ಮೂಳೆ ಕಡಿದ ತಕ್ಷಣ ಪುಡಿ ಆಗಲ್ಲ. ಲೇಯರ್ ಮೊಟ್ಟೆ ಕೋಳಿ ಪದೇ ಪದೇ ಹೇಳ್ತಾ ಇದ್ದೀನಿ, ಲೇಯರ್ ಮೊಟ್ಟೆ ಕೋಳಿ ಅದು ಒಂದು ವರ್ಷ ಆದ್ಮೇಲೆ ಮೊಟ್ಟೆ ಕೊಡಲ್ಲ, ಅದನ್ನ ತುಂಬಾ ಬಲ್ತೋಗಿರ್ತದೆ. ಬಲ್ತೋಗಿರೋದ್ರಿಂದ ನಾಟಿ ಕೋಳಿ ಬಿಗಿ ಅಂತ ಜನ ಹೇಳ್ತಾರೆ. ಅದನ್ನೇ ಒಂದು ಬೆನಿಫಿಟ್ ಮಾಡಿಕೊಂಡು ಹೋಟ್ಲುಗಳಲ್ಲಿ ಸ್ವಲ್ಪ ಜನ ಲೇಯರ್ ಮೊಟ್ಟೆ ಕೋಳಿ ಕೊಡ್ತಾರೆ. ಮಾಂಸ ತುಂಬಾ ಬಿಗಿ ಇರ್ತದೆ, ಆದ್ರೆ ಮೂಳೆಲಿ ಕ್ಯಾಲ್ಸಿಯಂ ಇರಲ್ಲ, ಓನ್ಲಿ 5% ಇರುತ್ತೆ. ಯಾವುದೇ ಮೂಳೆ ಆಗಲಿ ಕಡ್ದ್ಬಿಟ್ಟು ಆರಾಮಾಗಿ ಪುಡಿ ಮಾಡಿ ರೋಲ್ ಮಾಡ್ಬೋದು. ದಯವಿಟ್ಟು ಚೆಕ್ ಮಾಡ್ಬೋದು. ನಾಟಿ ಕೋಳಿ ಯಾವುದೇ ಕಾರಣಕ್ಕೂ ಕಡ್ದು ಪುಡಿ ಆಗಲ್ಲ, ದಾವಡೆಗೆ ಹಾಕೊಂಡು ರೋಲ್ ಮಾಡೋಕೆ ಸಾಧ್ಯ ಇಲ್ಲ.
ಕೂಗೋ ನಾಟಿ ಕೋಳಿನ ಕುಯ್ಗುಡಿಸ್ಬಿಟ್ಟು ಸಾಂಬಾರ್ ಮಾಡಕ್ ಹಾಕಿದ್ರ ಬೇಯಕ್ಕೆ ಇನ್ನೂ 1 ಅವರ್ ಬೇಕು. ಅಲ್ಲಿವರೆಗೂ ನಿಮ್ಮ ಪರಿಚಯ ಮಾಡ್ಕೊಡಿ ಅಣ್ಣ.
ಸರ್, ನಮ್ಮ ಬಗ್ಗೆ ಪರಿಚಯ ಮಾಡೋಕ್ಕೆ ಒಂದಿನ ಎಲ್ಲ ಆಗುತ್ತೆ. ಈಗ ನಾನು ಹೋಟ್ಲು ಬಗ್ಗೆ ಒಂದು ಪರಿಚಯ ಮಾಡಿಕೊಟ್ಬಿಡ್ತೀನಿ ಸರ್. ನಾನು ಹೋಟ್ಲು ಮಾಡಿ ಇಲ್ಲಿ 18 ವರ್ಷ ಆಯ್ತು ಸರ್. 18 ವರ್ಷ ಅಂದರೆ ಸ್ಟಾರ್ಟಿಂಗಲ್ಲಿ ನಾನು ಒಂದು ಗರಿ ಹಾಕಿ ಸೆಟ್ ಥರ ಮಾಡಿದ್ದು. ಗರಿ ಸೆಟ್ ಮಾಡಿ ಈಗ ಸ್ವಲ್ಪ ಅದನ್ನೇ ರೆಡಿ ಮಾಡ್ಕೊಂಡು 5 ವರ್ಷಕ್ಕೆ 5 ವರ್ಷಕ್ಕೆ ರೆಡಿ ಮಾಡ್ಕೊಂಡು ಈ ಥರ ತೊಗೊಬಂದಿದ್ದೀನಿ ಸರ್. ಬಟ್ ವಿಶೇಷ ಏನಂದರೆ, ಶಂಕರ್ ನಾಟಿ ಕೋಳಿ ಡಾಬಾ ಅಂದರೆ ಏನೋ ಒಂಥರ ಜನಕ್ಕೆ ಎಲ್ಲ ಪರಿಚಯ ಇರೋವಂಥದ್ದು. ಬಟ್ ನಾಟಿ ಕೋಳಿ ಅಂದರೆ ಗೊತ್ತಿರೋರು ಮಾತ್ರ ಸೂಪರ್ ನಾಟಿ ಕೋಳಿ. ಹಾಗಾಗಿ ನಾಟಿ ಕೋಳಿ ಬಗ್ಗೆ ತಿಳಿಸೋದು ನನ್ನ ಕರ್ತವ್ಯ ಆಗಿರ್ತದೆ. ಆಮೇಲೆ ನಾನು ಇನ್ನೊಂದು ಏನು ಹೇಳ್ತೇನೆ, ನಮ್ಮ ರೈತರು ಬಾಂಧವರು ತುಂಬ ಜನ ವೀಡಿಯೋ ನೋಡ್ತಾ ಇರ್ತಾರೆ. ಯಾರೇ ಒರಿಜಿನಲ್ ನಾಟಿ ಕೋಳಿ ಸಾಕಾಣಿಕೆ ಮಾಡಿರಿ, ಎಷ್ಟೇ ಸಾಕಿರಲಿ, ತಾಯಿ ಕೋಳಿ ಮೊಟ್ಟೆ ಇಕ್ಸಿ ಮರಿ ಮಾಡಿಸಿ ಬೈಲೇಬಿಟ್ಟು ಸಾಕಿದರೆ ನಾನು ಖಂಡಿತ ತಗೋತೀನಿ. ಬಟ್ ಅವರು ನನಗೆ ಕೊಡ್ಬೇಕಾದ್ರೆ ಮೊದಲು ಯಾವ ರೀತಿ ಸಾಕಾಣಿಕೆ ಮಾಡಿದರೆ ಎಲ್ಲ ವೀಡಿಯೋ ಮಾಡಿ ಕಳಿಸ್ಬೇಕಾಗುತ್ತೆ. ಕೆ ಜಿಗೆ 500 ರೂಪಾಯಿ ಪ್ರೆಸೆಂಟ್ ಕೊಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗ್ಬೋದು. ಯಾಕೆಂದರೆ ನಾಟಿ ಕೋಳಿಗೆ ಅಷ್ಟು ಬೇಡಿಕೆ ಇದೆ ಸರ್. ನಾಟಿ ಕೋಳಿ ಸಾಕಕ್ಕೆ ಅಷ್ಟು ಸುಲಭ ಅಲ್ಲ. 1 kg ಆಗ್ಬೇಕಾದ್ರೆ ಕಮ್ಮಿ ಅಂದರೂ ಒಂದು 7 ತಿಂಗಳು 8 ತಿಂಗಳು ಬೇಕು. ಹಾಗಾಗಿ ಒರಿಜಿನಲ್ ನಾಟಿ ಕೋಳಿ ತಿಂದರೆ ಆರೋಗ್ಯ ತುಂಬ ಒಳ್ಳೆಯದು. ತುಂಬ ಜನ ಡಾಕ್ಟ್ರ್ ಹೇಳ್ತಾರೆ ಮೊಟ್ಟೆ ತಿನ್ನಿ, ನಾಟಿ ಕೋಳಿ ತಿನ್ನಿ ಅಂತ. ನಾಟಿ ಕೋಳಿ ತಿಂದರೆ ಯಾವುದೇ ಕಾರಣಕ್ಕೂ ಆರೋಗ್ಯಕ್ಕೆ ಏನು ಸಮಸ್ಯೆ ಇಲ್ಲ, ತುಂಬ ಒಳ್ಳೆಯದು ಸರ್. ಇದು ನಾಟಿ ಕೋಳಿ ಕುರ್ಮಾ ಅಂತ ಕರಿತೀವಿ. ಮತ್ತು ಇದು ಪೀಸು ಮತ್ತು ಸಾಂಬಾರು ಎರಡೂ ಕೊಡ್ತೀವಿ. ಕುರ್ಮಾ ಅಂದರೆ ಈ ಪೀಸ್ನ ತೆಗೆದ್ಬಿಟ್ಟು ನಾವು ಇದರಲ್ಲಿ kebab, fry, chilli, pepper dry, Madikeri style pepper, ಉರುಬಾಡು, butter chicken, Hyderabad chicken, ginger chicken, garlic chicken, chicken chops, chilli chicken, chicken pepper dry, Andhra style chilli chicken ಎಲ್ಲ ರೀತಿಲೂ ಮಾಡ್ಕೊಡ್ತೀವಿ ಸರ್. ಸುಮಾರು ಒಂದು 15 ಐಟಮ್ ಮಾಡ್ಕೊಡ್ತೀವಿ ಸರ್.
ಕೂಗೋ ನಾಟಿ ಕೋಳಿನ ಕುಯ್ಗುಡಿಸ್ಬಿಟ್ಟು ನಮ್ಮ ಶಂಕರ್ ಡಾಬಾದಲ್ಲಿ ಸಾಂಬಾರ್ನ ರೆಡಿ ಮಾಡ್ಕೊಟ್ಟವ್ರೆ. ಸಾಂಬಾರ್ ನೋಡಿ ಸಕ್ಕದಾಗೈತೆ. ಸಾಂಬಾರು ನಾಟಿ ಕೋಳಿ ಸಾಂಬಾರು ಅಂದ್ರೆ ತೆಳ್ಳಗಿರ್ಬೇಕು, ಅವಾಗ್ಲೇ ಮಜಾ. ಬಿಸಿ ಬಿಸಿ ಐತೆ, ಸ್ವಲ್ಪ ಆರ್ಲಿ ಬ್ಯಾಟಿಂಗ್ ಮಾಡವ. ವಿಡಿಯೋ ಮಾಡ್ತಿದೀವಲ್ಲ, ನಾಟಿ ಕೋಳಿ ಸಾಂಬಾರ್ ಮಾಡಿದ್ಮೇಲೆ ಫಸ್ಟ್ ನಮಗ್ ಕೊಡ್ತಾರೆ ಅಂದ್ರೆ ಅಣ್ಣನ್ ಪ್ಯಾಷನ್ ಹೆಂಗೆ ಅಂದ್ರೆ ನಾಟಿ ಕೋಳಿ ಮಾಡೋದ್ರಲ್ಲಿ, ನಾಟಿ ಕೋಳಿ ತಿನ್ನೋದ್ರಲ್ಲಿ, ನಾಟಿ ಕೋಳಿ ತಿನ್ಸೋದ್ರಲ್ಲಿ ಫಸ್ಟ್ ಅವರು ಟೇಸ್ಟ್ ಮಾಡ್ತಾವ್ರೆ ಹೆಂಗೆಲ್ಲ ಟೇಸ್ಟ್ ಐತೆ ಅಂತ. ನಮ್ಗಂತೂ ಬಾಯಲ್ಲಿ ಮುಂದೆ ಕುತ್ಕೊಂಡು ಜೊಲ್ ಸುರಿಸ್ತೈತೆ.
ನಾಟಿ ಕೋಳಿ ಒಂದು ಕಪ್ಗೆ ಹಾಕ್ಕೊಂಡು ನಿಂಬೆಹಣ್ಣು ಬಿಟ್ಕೊಂಡು ಕುಡಿತಿದ್ರೆ, ಆದರೆ ಎಷ್ಟೋ ಜನ ಹೇಳ್ತಾರೆ ನಿಮ್ಮ ವಿಡಿಯೋಗಳು ನೋಡ್ಕೊಂಡು ಬಂದೆ, ನೀವು ಸೇರುವ ಕೊಡಲ್ಲ ಅಂತ. ದಯವಿಟ್ಟು ಇದಕ್ಕೆ ಕ್ಷಮೆ ಇರಲಿ. ಯಾವ ಕಾರಣಕ್ಕೋಸ್ಕರ ಅಂದರೆ, ನಾಟಿ ಕೋಳಿನ ನಾವು ಎಷ್ಟು ಕಟ್ ಮಾಡ್ತೀವೋ ಅಷ್ಟು ಮಾತ್ರ ಸಾಂಬಾರು ಮಾಡಬೇಕು. ಜಾಸ್ತಿ ನೀರು ಇದು ಮಾಡಿದ್ರೆ ಕ್ವಾಲಿಟಿ ಕೆಟ್ಟೋಯ್ತದೆ. ಕ್ವಾಲಿಟಿ ಕೆಟ್ಟೋದ್ರೆ ನಾವು ಹೆಸರು ಮಾಡೋಕ್ಕಾಗಲ್ಲ, ನೀವು ರುಚಿ ನೋಡೋಕ್ಕಾಗಲ್ಲ. ಹಾಗಾಗಿ ಸಹಕರಿಸ್ಬೇಕು. ನಿಮ್ಗೆ ಸಾಂಬಾರು ಬೇಕಂದರೆ ಕುರ್ಮಾ ತಗೋಬೇಕು. ಕುರ್ಮಾ ತೊಗೊಂಡ್ರೆ ಪೀಸು ಮತ್ತು ಸಾಂಬಾರು ಎರಡೂ ಇರುತ್ತೆ. ತುಂಬ ಜನ ಹೇಳ್ತಾರೆ ನಿಮ್ಮ ವಿಡಿಯೋ ನೋಡ್ಕೊಬಂದೆ ನಾಟಿ ಕೋಳಿ ಸಾಂಬಾರು ಕೊಡಲ್ಲ ಅಂತ. ಹಾಗಾಗಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ಸಾಂಬಾರು ಟೇಸ್ಟ್ ಮಾಡಾಯಿತು, ಸೂಪರಾಗಿದೆ. ಈಗ ನಾನು ತೊಗೊಂಡಿದ್ದೀನಿ ನಿಮ್ಗೆ ತಿಳ್ಸೋಕ್ಕೋಸ್ಕರ ತೊಡೆ ಪೀಸು, ರೆಕ್ಕೆ ಪೀಸು, ದಗರಿ ಪೀಸು, ಇದು ಬೆನ್ ಪೀಸು, ಇದ್ರ ಮೈ ಮೇಲೆ ಈಗ ನಿಮಗೆ ತಿಳಿಸ್ತೀನಿ ನೋಡಿ. ಸೊ ಸೂಪರಾಗಿ ಬಾಯ್ಲಾಗಿದೆ. ಆಹಾ ನೋಡಿ ಎಷ್ಟು ಚೆನ್ನಾಗಿ ಬಾಯ್ಲಾಗಿದೆ. ತುಪ್ಪ ತುಪ್ಪ ಕಣ್ರಿ. ಯಾವುದೇ ರೀತಿ ಬಾಯ್ಲಾಗಿರಲಿ, ಜಾಸ್ತಿ ಬೇಯಿಸಿದ್ರೆ ಬೆಂದಿರ್ತದೆ, ಕಮ್ಮಿ ಬೆಂದ್ರೆ ಬೆಂದಿರಲ್ಲ. ಅದರಲ್ಲಿ ಕಂಡುಹಿಡಿಯೋಕ್ಕಾಗಲ್ಲ, ರುಚಿಲಿ ಕಂಡುಹಿಡ್ಬೋದು. ಇದು ಕಣ್ರಿ ರಿಯಾಲಿಟಿ ಒರಿಜಿನಲ್ ನಾಟಿ ಕೋಳಿ ಮೂಳೆ.
ಹೆಂಗ್ ಹೇಳ್ತೀರಾ ಸರ್?
ನೋಡಿ, ಯಾವುದೇ ಕಾರಣಕ್ಕೂ ಕಡ್ದು ಪುಡಿ ಆಗಲಿಲ್ಲ, ಯಾವುದೇ ಕಾರಣಕ್ಕೂ ಆಗಿಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ. ಯಾಕೆ ಅಂದರೆ ರಿಯಲ್ ಒರಿಜಿನಲ್ ನಾಟಿ ಕೋಳಿ.
ಶಂಕರಣ್ಣ ಸಾಂಬಾರ್ ಟೇಸ್ಟ್ನ ಮತ್ತೆ ಒಂದು ಚಿಕನ್ ಪೀಸ್ನ ತಿನ್ಬಿಟ್ಟು ಟೇಸ್ಟ್ ಮಾಡ್ಬಿಟ್ಟು ನಮಗೆ ಕೊಡ್ತಾರೆ ಅಂತ ಅನ್ಕೊಂಡೆ. ಇವಾಗ ಅಣ್ಣ ಸೆಕೆಂಡ್ ಪೀಸ್ ತಗೊಂಡವ್ರೆ. ಸೊ ಅವರೇ ಟೇಸ್ಟ್ ನೋಡ್ತಾವ್ರೆ ಅವ್ರ ಚಿಕನ್ದು. ಜೊತೆಗೆ ಲೈವ್ ಪ್ರೂಫ್ ತೋರಿಸ್ತಾ ಇದ್ರೆ ನಾಟಿ ಕೋಳಿ ಮೂಳೆ ಕ್ವಾಲಿಟಿ ಎಲ್ಲ ಹೆಂಗಿರುತ್ತೆ ಅಂತ. ಸೊ ಅವ್ರು ನೋಡ್ತಿದ್ರೆ ಬಾಯಲ್ಲಿ ಜೋಲ್ ಬರ್ತಾ ಇದೆ ನಮಗೆ, ಓಪನ್ ಆಗಿ ಹೇಳ್ಬಿಡವ. ಸೊ ನಿಮಗೆ ಗೊತ್ತು ನಿಮ್ಮ ಆರ್ವಿ ಪರಿಸ್ಥಿತಿ ಹೆಂಗೆ ಅಂದ್ರೆ. ಶಂಕರ್ ನಾಟಿಕೋಳಿ ಡಾಬಾ ಯೂಟ್ಯೂಬ್ ಚಾನಲ್ ಅಂತ ಇದೆ, ಅಲ್ಲೂ ನಿಮಗೆ ನಾಟಿ ಕೋಳಿ ರೆಸಿಪಿನೆಲ್ಲ ಶೇರ್ ಮಾಡ್ತಾ ಇರ್ತಾರೆ, ನೀವು ನೋಡ್ಬೋದು. ನೀವೇನಾದ್ರೂ ಇದುವರೆಗೂ ಶಂಕರ್ ನಾಟಿಕೋಳಿ ಡಾಬಾದಲ್ಲಿ ನಾಟಿ ಕೋಳಿ ಕುರ್ಮಾನ ಟ್ರೈ ಮಾಡಿಲ್ಲ ಅಂದ್ರೆ 100% ಒಂದ್ಸಲಿ ಟ್ರೈ ಮಾಡಿ. ಖಂಡಿತ ನಿಮಗೆ ಒರಿಜಿನಲ್ ನಾಟಿ ಕೋಳಿ ತಿಂದ್ರೆ ಏನ್ ಫೀಲ್ ಆಗುತ್ತೆ ಅದು ಗೊತ್ತಾಗ್ಬಿಡುತ್ತೆ. ಶಂಕರ್ ನಾಟಿಕೋಳಿ ಡಾಬಾದ ಲೊಕೇಶನ್ ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಬೆಂಗಳೂರು ಮೈಸೂರು ಹಳೆ ರೋಡು ನಿಯರ್ ಗೌಸಿಯಾ ಕಾಲೇಜು Ramanagara ದಲ್ಲಿ ನಿಮಗೆ ಶಂಕರ್ ಡಾಬಾ ಇರುತ್ತೆ. ಇಲ್ಲಿ ವಿಡಿಯೋ ಮಾಡ್ತಾ ಕುತ್ಕೊಂಡ್ರೆ ಅಲ್ಲಿ ನಾಟಿ ಕೋಳಿ ಸಾರ್ ಖಾಲಿ ಆಗ್ಬಿಡುತ್ತೆ. ಬನ್ನಿ ಮೊದಲು ಹೋಗ್ಬಿಟ್ಟು ನಾಟಿ ಕೋಳಿ ಸಾರ್ ಬ್ಯಾಟಿಂಗ್ ಮಾಡ್ತೀನಿ.
ಬಿಡಿ, ನಾಟಿ ಕೋಳಿ ರೆಡಿನೇ ಆಗೋಯ್ತು.
ಸೊ ನೀವು ಆಲ್ರೆಡಿ ತಿಂದಿದ್ರೆ ಟೇಸ್ಟ್ ಹೆಂಗಿತ್ತು ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ. ಇಲ್ಲ ಟ್ರೈ ಮಾಡಿಲ್ಲ ಅಂದ್ರೆ ಒಂದ್ಸಲಿ ಟ್ರೈ ಮಾಡಿ, ನಿಜವಾಗ್ಲೂ ಮಜಾ ಬರುತ್ತೆ. ನಮಸ್ಕಾರಗಳು.